ಇದು 30ನೇ ತಾರೀಕು ಲಾಸ್ಟ್ ಮಂತ್ ನಮಗೆ ಹಾಸ್ಪಿಟಲಿಂದ <clears throat> intimation ಬರುತ್ತೆ ದಟ್ ಒಂದು ಮೈನರ್ ಮುಸ್ಲಿಂ ಹುಡುಗಿ ಅವರಿಗೆ ಇದು <clears throat> ಒಬ್ಬ ಅದೇ ಏರಿಯಾದವರು ಒಬ್ಬ ಮೌಲ್ವಿ ಅವರಿಗೆ ಸೆಕ್ಸುವಲ್ ಅಸಾಲ್ಟ್ ಮಾಡಿದ್ದಾರೆ ಅಂತ. ಅದಾದ ಮೇಲೆ ನಮ್ಮ police officer, women police station inspector ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವರದ್ದು ಸ್ಟೇಟ್ಮೆಂಟ್ ತೊಗೊಂಡು, ಅದು ನಮ್ಗೆ ಏನು ಗೊತ್ತಾಗುತ್ತೆ ಅಂದರೆ, 17 year and 6 months old minor girl, ಅವರಿಗೆ ಇದು ಪಾಠ ಹೇಳೋಕ್ಕೆ ಒಬ್ಬ ಮೌಲ್ವಿ ಬರ್ತಾಯಿದ್ರು. ಆ ಮೌಲ್ವಿ ಅವರಿಗೆ ಇದು ನಿಮಗೆ ಇದು ಹೆಲ್ತ್ ಸಮಸ್ಯೆ ಇದೆ, ಈ ರೀತಿ ನಾವು ಸರಿಪಡಿಸ್ಬೋದು ಅಂತ ಹೇಳಿಬಿಟ್ಟು ಅವರಿಗೆ ಈ ರೀತಿ ಉಲ್ಟಾ ಪುಲ್ಟಾ ಮಾಹಿತಿ ಕೊಟ್ಟು ಅವ್ರ ಕಡೆಯಿಂದ ಈ ಪೂಜೆ ನೆಪನಲ್ಲಿ ಅವ್ರ ಜೊತೆಗೆ ಇದು ಸೆಕ್ಸುವಲ್ ಇಂಟರ್ಕೋರ್ಸ್ ಮಾಡಿದ್ದಾರೆ ಅಂತ. ಮತ್ತು ಫರ್ದರ್ ಎನ್ಕ್ವೈರಿ ಮಾಡುವಾಗ ಏನು ಗೊತ್ತಾಗತ್ತೆ ಅಂದರೆ, ಅದೇ ಮೌಲ್ವಿ ಹುಡುಗಿದು ಅಣ್ಣ ಅವರಿಗೆ ಕೂಡ ಇದೇ ರೀತಿ ಬ್ರೈನ್ ವಾಶ್ ಮಾಡಿ ಅವ್ರ ಕಡೆಯಿಂದ ಕೂಡ ಆ ಹುಡುಗಿ ಮೇಲೆ ಸೆಕ್ಸುವಲ್ ಅಸಾಲ್ಟ್ ಮಾಡಿಸಿದ್ದಾರೆ ಅಂತ ಮಾಹಿತಿ ಬಂತು. ಸೊ ಈ ಇನ್ಸಿಡೆಂಟ್ನಲ್ಲಿ ಹುಡುಗಿದು ತಾಯಿ ಅವ್ರ ಕಡೆಯಿಂದ ಒಂದು ನಮಗೆ ಕಂಪ್ಲೇಂಟ್ ಬಂತು. ಕಂಪ್ಲೇಂಟ್ ಆಧಾರದ ಮೇಲೆ ನಾವು ಇಮಿಡಿಯೇಟ್ಲಿ FIR register ಮಾಡಿಕೊಂಡು ಆ ಮೌಲ್ವಿ ಮತ್ತು ಅವ್ರದ್ದು ಅಣ್ಣ, ಹುಡುಗಿದು ಅಣ್ಣ ಇಬ್ಬರಿಗೆ ಅರೆಸ್ಟ್ ಮಾಡಿದ್ದೀವಿ. ಮುಂದಿನ ತನಿಖೆ ಈಗ ನಡೀತಾ ಇದೆ.
ಓಕೆ ಸರ್, ಎಷ್ಟನೇ ಕ್ಲಾಸ್ ಸರ್ ಅದು?
ಅದು ಯಾವ ಕ್ಲಾಸ್ನಲ್ಲಿದೆ ಅದು ನನ್ನ ಹತ್ರ ಸದ್ಯಕ್ಕೆ ಮಾಹಿತಿ ಇಲ್ಲ, ಆಮೇಲೆ ಹೇಳ್ತೀನಿ.
ಅಕ್ಯೂಸ್ಡ್ ನಮ್ಮ ಹೆಸರು?
ಅಕ್ಯೂಸ್ಡ್ ಅಬ್ದುಲ್ ರೆಹಮಾನ್ ಅಂತ ಮೌಲ್ವಿ. ಮತ್ತು ಹುಡುಗಿದು ಅಣ್ಣಂದು ಹೆಸರು ಹೇಳಕ್ಕೆ ಹೋಗಲ್ಲ, ಯಾಕೆ ಅಂದರೆ ಅವರಿಂದ ಹುಡುಗಿದು ಐಡೆಂಟಿಫಿಕೇಷನ್ ಗೊತ್ತಾಗುತ್ತೆ. ಸೊ ಅಬ್ದುಲ್ ರೆಹಮಾನ್ ಅಂತ ಮೌಲ್ವಿ. ಈ A1 Maulvi 46 year old. ಅವರು ಒರಿಜಿನಲಿ UPಯಿಂದ ಇಲ್ಲಿ 20 ವರ್ಷದಿಂದ ಇಲ್ಲಿ ಬಂದು ಈ ಯಾವುದೋ ಒಂದು ಮಾಸ್ಕ್ಗೆ ಸೇರ್ಕೊಂಡಿದ್ರು ಅಂತ. Okay, thank you.